Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಇಬ್ರಿಯರಿಗೆ ಐದು ಎಂಟು, ಆತನು ಮಗನಾಗಿದ್ದರೂ ಅನುಭವಿಸಿದ ಬಾಧೆಗಳಿಂದಲೇ ವಿಧೇಯತೆಯನ್ನು ಕಲಿತುಕೊಂಡನು. ಪ್ರಿಯ ದೇವಜನರೇ, ವಿಧೇಯತೆ ಎನ್ನುವಂಥದ್ದು ನಮ್ಮ ಆಶೀರ್ವಾದಕ್ಕೆ ಮುಖ್ಯ ಕಾರಣವಾಗಿದೆ. ಪ್ರಿಯರೇ, ನಾವು ಕೇಳುವ ಮತ್ತು ತಿಳಿದುಕೊಳ್ಳುವಂತಹ ದೇವರ ವಾಕ್ಯಕ್ಕೆ ನಮ್ಮನ್ನು ಒಪ್ಪಿಸಿಕೊಡುವಾಗ ಆ ವಾಕ್ಯ ನಮ್ಮಲ್ಲಿ ಕೆಲಸ ಮಾಡುತ್ತದೆ. ನಾನು ಮಾಡುವಂತಹ ಪ್ರಾರ್ಥನೆಗೆ ಉತ್ತರ ಬರುತ್ತಿಲ್ಲ ಮತ್ತು ನಾನು ದೇವರ ಮುಂದೆ ಇಟ್ಟಿರುವಂತಹ ವಿಷಯಗಳು ನೆರವೇರಿಲ್ಲ ಎಂಬುದಾಗಿ ನೀವು ಹೇಳುವುದಾದರೆ, ಪ್ರಿಯರೇ, ಈ ದಿವಸ ಈ ವಾಕ್ಯ ನಿಮ್ಮನ್ನು ಬಲಪಡಿಸುತ್ತಿದ್ದೆ. ದೇವರು ನಿಮ್ಮ ಜೊತೆಯೇ ಇದ್ದಾರೆ ಮತ್ತು ಆತನು ನಿಮ್ಮ ಎಲ್ಲ ಪ್ರಾರ್ಥನೆಗಳನ್ನು ಕೂಡ ಆಲಿಸಿದ್ದಾರೆ ಮತ್ತು ನೀವು ನೆನೆಸಿದ್ದು ನೆರವೇರುತ್ತದೆ. ದೇವರ ವಾಕ್ಯಕ್ಕೆ ವಿಧೇಯರಾಗಿರಿ ಮತ್ತು ದೇವರ ವಾಕ್ಯಕ್ಕೆ ನಿಮ್ಮನ್ನು ಒಪ್ಪಿಸಿಕೊಟ್ಟು ಕರ್ತನಲ್ಲಿ ದೃಢವಾಗಿರಿ. God bless you. Amen.